ಅದೃಷ್ಟವಂತ ಪುರುಷರ ಹನ್ನೊಂದು ಲಕ್ಷಣಗಳು. ನೀವು ಅಥವಾ ನಿಮ್ಮ ಜೀವನ ಸಂಗಾತಿ ಅದೃಷ್ಟವಂತ ಪುರುಷ ಹೌದೋ ಅಲ್ವೋ ಎಂದು ತಿಳಿಯಬೇಕಾ? ಹಾಗಿದ್ದರೆ ತಪ್ಪದೇ ನೋಡಿ. ಕೇವಲ ಎರಡು ಪರ್ಸೆಂಟ್ ಪುರುಷರಲ್ಲಿ ಮಾತ್ರ ಈ ಹನ್ನೊಂದು ಲಕ್ಷಣಗಳು ಕಂಡುಬರುತ್ತವೆ ಮತ್ತು ಅದು ನೀವೇ ಆಗಿರಬಹುದು. ಕೊನೆಯವರೆಗೂ ನೋಡಿ. ನಮ್ಮ ಸಾಮುದ್ರಿಕ ವಿಜ್ಞಾನದಲ್ಲಿ ಪುರುಷರ ದೇಹದ ಕೆಲವು ಲಕ್ಷಣಗಳು. ಯಾವುದೇ ಪುರುಷನಲ್ಲಿ ಈ ವಿಶೇಷ ಗುರುತುಗಳು ಮತ್ತು ಲಕ್ಷಣಗಳು ಕಂಡುಬಂದರೆ ಅವನು ತನ್ನ ಜೀವನದಲ್ಲಿ ಉನ್ನತ ಸ್ಥಾನವನ್ನು ತಲುಪುತ್ತಾನೆ ಮತ್ತು ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಹನ್ನೊಂದು ವಿಶೇಷ ಲಕ್ಷಣಗಳು ಈಗ ತಿಳಿಯೋಣ. ಒಂದು ದಟ್ಟವಾದ ಮತ್ತು ಅಚ್ಚುಕಟ್ಟಾದ ಗದ್ದ. ಯಾವ ಪುರುಷನು ದಟ್ಟವಾದ ಮತ್ತು ಅಚ್ಚುಕಟ್ಟಾಗಿ ಕತ್ತರಿಸಿದ ಗದ್ದವನ್ನು ಹೊಂದಿರುತ್ತಾನೋ ಅಂತಹ ಪುರುಷನು ಆತ್ಮವಿಶ್ವಾಸ ಮತ್ತು ದೃಢಸಂಕಲ್ಪವನ್ನು ಹೊಂದಿರುತ್ತಾನೆ. ಇವರ ವ್ಯಕ್ತಿತ್ವವು ಆಕರ್ಷಕವಾಗಿದ್ದು ಜನರಿಂದ ಗೌರವವನ್ನು ಪಡೆಯುತ್ತಾರೆ. ಇದು ಜೀವನದಲ್ಲಿ ಯಶಸ್ಸು ಮತ್ತು ಸಮೃದ್ಧಿಯನ್ನು ತರುವಲ್ಲಿ ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಎರಡು ವಿಶಾಲವಾದ ಹಣೆ. ಯಾವ ಪುರುಷನ ಹಣೆಯು ವಿಶಾಲವಾಗಿದ್ದು ಮಧ್ಯದಲ್ಲಿ ಸ್ವಲ್ಪ ಎತ್ತರವಾಗಿದೆಯೋ ಮತ್ತು ಸ್ಪಷ್ಟವಾಗಿದೆಯೋ ಅಂತಹ ಪುರುಷನು ಬಹಳ ಅದೃಷ್ಟಶಾಲಿ, ಬುದ್ಧಿವಂತ ಮತ್ತು ದೃಢನಿಶ್ಚಯದವನಾಗಿರುತ್ತಾನೆ. ಇವರು ತಮ್ಮ ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಸಾಧಿಸುತ್ತಾರೆ ಮತ್ತು ಆರ್ಥಿಕವಾಗಿ ಸದೃಢರಾಗಿರುತ್ತಾರೆ. ಮೂರು ಉದ್ದ ಮತ್ತು ನೇರ ಬೆರಳುಗಳು. ಯಾವ ಪುರುಷನ ಕೈಬೆರಳುಗಳು ಉದ್ದ, ತೆಳ್ಳಗೆ ಮತ್ತು ನೇರವಾಗಿರುತ್ತವೆಯೋ, ವಿಶೇಷವಾಗಿ ಉಂಗುರದ ಬೆರಳು ತೋರುಬೆರಳಿಗಿಂತ ಉದ್ದವಾಗಿದ್ದರೆ ಅಂತಹ ಪುರುಷನು ಧನವಂತನಾಗುತ್ತಾನೆ ಮತ್ತು ಜೀವನದಲ್ಲಿ ಸಾಕಷ್ಟು ಗೌರವ ಮತ್ತು ಯಶಸ್ಸನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಇವರು ತಮ್ಮ ಕೆಲಸದಲ್ಲಿ ನಿಪುಣರಾಗಿರುತ್ತಾರೆ. ನಾಲ್ಕು ಕೈಯಲ್ಲಿ ಸ್ಪಷ್ಟವಾದ ರೇಖೆಗಳು. ಪುರುಷನ ಅಂಗೈಯಲ್ಲಿರುವ ಜೀವನ ರೇಖೆ, ಅದೃಷ್ಟ ರೇಖೆ, ಹಣ ರೇಖೆಗಳು ಸ್ಪಷ್ಟವಾಗಿದ್ದು ಆಳವಾಗಿ ಮತ್ತು ಛಿದ್ರವಾಗದೇ ಇದ್ದರೆ ಅಂತಹ ಪುರುಷನ ಜೀವನದಲ್ಲಿ ಹಣಕಾಸಿನ ತೊಂದರೆಗಳು ಕಡಿಮೆಯಾಗಿ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಇವರು ಉತ್ತಮ ಭವಿಷ್ಯವನ್ನು ಹೊಂದಿರುತ್ತಾರೆ. ಐದು ಗಂಭೀರ ಮತ್ತು ಸ್ಪಷ್ಟ ಧ್ವನಿ. ಯಾವ ಪುರುಷನ ಧ್ವನಿಯು ಗಂಭೀರ, ಆಳವಾದ, ಸ್ಪಷ್ಟ ಮತ್ತು ಕೇಳಲು ಇಂಪಾಗಿದೆಯೋ ಅಂತಹ ಪುರುಷನು ತನ್ನ ಮಾತಿನಿಂದಲೇ ಜನರನ್ನು ಪ್ರಭಾವಿಸಿ ಯಶಸ್ಸನ್ನು ಸಾಧಿಸುತ್ತಾನೆ. ಇವರು ತಮ್ಮ ವೃತ್ತಿಜೀವನದಲ್ಲಿ ಉನ್ನತ ಸ್ಥಾನಕ್ಕೇರುತ್ತಾರೆ ಮತ್ತು ಉತ್ತಮ ನಾಯಕತ್ವ ಗುಣಗಳನ್ನು ಹೊಂದಿರುತ್ತಾರೆ. ಆರು ಮೂಗಿನ ಹೊಳ್ಳೆಗಳು ದುಂಡಾಗಿರುವುದು. ಯಾವ ಪುರುಷನ ಮೂಗಿನ ಹೊಳ್ಳೆಗಳು ದುಂಡಾಗಿ ಮತ್ತು ಸಮ ಪ್ರಮಾಣದಲ್ಲಿರುತ್ತವೆಯೋ ಅಂತಹ ಪುರುಷನಿಗೆ ಹಣಕಾಸಿನ ವಿಷಯದಲ್ಲಿ ಎಂದಿಗೂ ತೊಂದರೆಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಹಣದ ಹರಿವು ಇವರ ಜೀವನದಲ್ಲಿ ನಿರಂತರವಾಗಿ ಇರುತ್ತದೆ ಮತ್ತು ಇವರು ಸಂಪತ್ತನ್ನು ಸಂಗ್ರಹಿಸುತ್ತಾರೆ. ಏಳು ಗಲ್ಲದ ಮೇಲೆ ಮಚ್ಚೆ. ಯಾವ ಪುರುಷನ ಗಲ್ಲದ ಮೇಲೆ ಸ್ಪಷ್ಟವಾದ ಮಚ್ಚೆ ಇರುತ್ತದೆಯೋ ಅಂತಹ ಪುರುಷನು ಬಹಳ ಅದೃಷ್ಟಶಾಲಿ ಮತ್ತು ಆಕರ್ಷಕ ವ್ಯಕ್ತಿತ್ವದವನಾಗಿರುತ್ತಾನೆ. ಇವರು ತಮ್ಮ ಚಾರ್ಮ್ ಮತ್ತು ವ್ಯಕ್ತಿತ್ವದಿಂದ ಜನರನ್ನು ಗೆಲ್ಲುತ್ತಾರೆ. ಇದರಿಂದಾಗಿ ವೃತ್ತಿ ಮತ್ತು ಹಣಕಾಸಿನ ವಿಷಯದಲ್ಲಿ ಉತ್ತಮ ಸ್ಥಿತಿಯಲ್ಲಿರುತ್ತಾರೆ. ಎಂಟು ಗಟ್ಟಿ ಮತ್ತು ಅಗಲವಾದ ಎದೆ. ಯಾವ ಪುರುಷನ ಎದೆಯು ಗಟ್ಟಿ ಮತ್ತು ವಿಶಾಲವಾಗಿದೆಯೋ ಅಂತಹ ಪುರುಷನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಲಿಷ್ಠನಾಗಿರುತ್ತಾನೆ. ಇವರು ಯಾವುದೇ ಸವಾಲುಗಳನ್ನು ಎದುರಿಸಲು ಹಿಂಜರಿಯುವುದಿಲ್ಲ ತಮ್ಮ ಪರಿಶ್ರಮದಿಂದ ಯಶಸ್ಸು ಮತ್ತು ಸಂಪತ್ತನ್ನು ಗಳಿಸುತ್ತಾರೆ. ಇವರು ತಮ್ಮ ಕುಟುಂಬವನ್ನು ರಕ್ಷಿಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಒಂಬತ್ತು ಹೊಟ್ಟೆಯ ಮೇಲೆ ಮಚ್ಚೆ ಅಥವಾ ಕೂದಲಿನ ರೇಖೆ. ಪುರುಷನ ಹೊಟ್ಟೆಯ ಮೇಲೆ ಮಚ್ಚೆ ಇರುವುದು ಅಥವಾ ಹೊಕ್ಕಳಿನಿಂದ ಎದೆಯ ಕಡೆಗೆ ಕೂದಲಿನ ಒಂದು ಸ್ಪಷ್ಟವಾದ ರೇಖೆ ಇರುವುದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಇದು ಹಣಕಾಸಿನ ಅದೃಷ್ಟ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಹತ್ತು ಹೆಬ್ಬೆರಳು ದುಣ ಮತ್ತು ದುಂಡಾಗಿರುವುದು. ಪುರುಷನ ಕೈಯ ಹೆಬ್ಬೆರಳು ದೃಢವಾಗಿದ್ದು ದುಂಡಾಗಿ ಮತ್ತು ಉತ್ತಮ ಆಕಾರದಲ್ಲಿದ್ದರೆ ಅಂತಹ ಪುರುಷನು ಬಲವಾದ ಇಚ್ಛಾಶಕ್ತಿ, ಆತ್ಮವಿಶ್ವಾಸ ಮತ್ತು ದೃಢಸಂಕಲ್ಪವನ್ನು ಹೊಂದಿರುತ್ತಾನೆ. ಅವನು ತಾನು ಕೈಗೆತ್ತಿಕೊಂಡ ಯಾವುದೇ ಕೆಲಸವನ್ನು ಪೂರ್ಣಗೊಳಿಸುತ್ತಾನೆ ಮತ್ತು ಇದರಿಂದಾಗಿ ಯಶಸ್ಸು ಹಾಗೂ ಸಂಪತ್ತನ್ನು ಗಳಿಸುತ್ತಾನೆ. ಹನ್ನೊಂದು ಪಾದದ ಬೆರಳುಗಳು ಅಚ್ಚುಕಟ್ಟಾಗಿರುವುದು ಮತ್ತು ಪಾದ ದೃಢವಾಗಿರುವುದು. ಯಾವ ಪುರುಷನ ಪಾದದ ಬೆರಳುಗಳು ಅಚ್ಚುಕಟ್ಟಾಗಿದ್ದು ಒಂದಕ್ಕೊಂದು ಸರಿಯಾಗಿ ಹೊಂದಿಕೊಂಡಿರುತ್ತವೆಯೋ ಮತ್ತು ಪಾದವು ದೃಢವಾಗಿ ನೆಲದ ಮೇಲೆ ಸಮತಟ್ಟಾಗಿ ಅಥವಾ ಸ್ವಲ್ಪ ಕಮಾನಿನಾಕಾರದಲ್ಲಿದೆಯೋ ಅಂತಹ ಪುರುಷನು ಜೀವನದಲ್ಲಿ ಸ್ಥಿರತೆ ನೆಲೆಯೂರಿ ಯಶಸ್ಸನ್ನು ಸಾಧಿಸುತ್ತಾನೆ. ಇವರು ಶ್ರಮಜೀವಿಗಳಾಗಿದ್ದು ತಮ್ಮ ಪರಿಶ್ರಮದಿಂದ ಅದೃಷ್ಟವನ್ನು ಗಳಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಅದನ್ನು ಲೈಕ್ ಮಾಡಲು ಮರೆಯಬೇಡಿ. ನಮ್ಮ katha sala ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಕಾಮೆಂಟ್ ಬಾಕ್ಸ್ನಲ್ಲಿ ಶುಭವಾಗಲಿ ಎಂದು ಖಂಡಿತವಾಗಿ ಬರೆಯಿರಿ. ಧನ್ಯವಾದಗಳು. ಶುಭ ದಿನ.